ಇನ್ನು ಮೂರು ಹತ್ತು ಹಾಗಿದ್ರೆ
ಮೂರು ಹತ್ತು ಮಾತ್ರ ಬ್ಯಾಲೆನ್ಸ್.
ಅಲ್ಲಿ ನಿನ್ನೆ ಬೆಂಗಳೂರಲ್ಲಿ ಮೂರು ಹತ್ತು ಅಂತ ಹೇಳಿದ್ರು.
ಮೂರು ಹತ್ತು ಬ್ಯಾಲೆನ್ಸ್.
ಮೂರು ಹತ್ತು ಬ್ಯಾಲೆನ್ಸ್.
ಆ ಮೂರು ಹತ್ತಕ್ಕೆ ನೀವು ಕಳಿಸಿಕೊಡಿ, ನಾನು ರೆಡಿ ರಿಲೀಸ್ ಮಾಡ್ತೇನೆ ಅಂತ ಹೇಳಿದ್ರು.
ಎರಡು ಹಿಂದೆ ಇದೆ.
ಎರಡು ಹಿಂದೆ.
ಅಮೌಂಟಲ್ಲಿ ಹೆಚ್ಚು ಕಡಿಮೆ ಇಲ್ಲ.
ಐದು ಹತ್ತರಲ್ಲಿ ಈಗ ಮೂರು ಕೋಟಿ.
ಈಗ ಮೂರು ಹತ್ತರಲ್ಲಿ ಎರಡು ಬಿಡು- ಎರಡು ಬಿಡುಗಡೆ ಆಗಿದೆ ಅಂತ ನಮಗಿರುವುದು.
ಅಲ್ಲ ಅಲ್ಲ ಅಲ್ಲ, ಐದು ಹತ್ತರಲ್ಲಿ, ಐದು ಹತ್ತರಲ್ಲಿ.
ಅವರು ಮಂಜೂರಾತಿ ಕೊಟ್ಟದ್ದು ಐದು ಹತ್ತಕ್ಕೆ.
ಹಳೆ ಇನ್ನೂರಲ್ಲಿ ಖರ್ಚಾಗಿತ್ತು. ಬಿಲ್ಡಿಂಗ್ ಮಾಡ್ಲಿಕ್ಕೆ ಮಾಡ್ಲಿಕ್ಕೆ ಇನ್ನೂರು ಖರ್ಚು.
ಮೇಡಮ್, ಅದು ಯಾರಿಗೂ ಗೊತ್ತಾಯ್ತಾ? ಯಾರು ಇಂಪ್ಲಿಮೆಂಟ್ ಏಜೆನ್ಸಿ ಯಾರಂತ ಗೊತ್ತಾಯ್ತಾ?
ಇಲ್ಲ, ಆಗ್ಲಿಲ್ಲ.
ಆಗ್ಲಿಲ್ಲ ಅದೇ.
ನಾವು ಕೊಟ್ಟದಷ್ಟೇ ಅಲ್ಲ, ಮೊನ್ನೆ ಕಲಿಸಿಕೊಟ್ಟಿದ್ದೇವೆ ನಿಮಗೆ ಅಂತ. ಅದು ಯಾರಂತ ಅದ್ರಲ್ಲಿ ಬರ್ಲಿಲ್ಲ ನಾನು.
ಹೌದು, ಕ್ಲಿಯರ್ ಆಗಿ ಬರಲಿಲ್ಲ.
ಹಾಗೆ ಅದಕ್ಕೆ ನಾನು ಹೇಳುದು, ಯಾರು ಮಾಡುದು ಈಗ? ಇವರಿಗೆ ಆಗುದಿಲ್ಲ, ಪಿ ಎಡಿಗೆ ಇವರಿಗೆ ನಿರ್ಮಿತಿಯವರಿಗೆ ಆಗುದಿಲ್ಲ ಅಂತ ಎರಡು ಕೋಟಿಯವರಿಗೆ ಮಾತ್ರ.
ಮೇಡಮ್, ಆಕ್ಚುಲಿ ಅದು ಈ ಥರ ಬರಬೇಕು ಮೇಡಮ್. ಆಕ್ಚುಲಿ ಬಂದು ಡಿ ಸಿ ಬಂದರೂ ಸಹ ಈ ಥರ ಆದೇಶ ಬರಬೇಕು. ಇದನ್ನು ಬಿಡುಗಡೆ ಮಾಡುವಂತೆ ಅನುದಾನವನ್ನು ಖಜಾನೆ ಮೂಲಕ ಡೆಪಾಸಿಟ್ ಅಗತ್ಯವನ್ನು ವರ್ಗಾಯಿಸುವಂತೇಳಿ ಏನು ಮಾಡಿ ಎಷ್ಟು ಎಸ್ಟಿಮೇಟ್ ಕಳಿಸಲ್ಲ.
ವರ್ಗಾಯಿಸಲು ಇವರು ಎಸ್ಟಿಮೇಟ್ ಕಳಿಸಲಿಲ್ಲ ಅಂತ.
ಈಗ ನಮಗೂ ಫಸ್ಟ್ ಎಸ್ಟಿಮೇಟ್ ಕೊಟ್ಟಿದ್ದೇವೆ ನಾವು, ಅದು ಡಿಟೇಲ್ ಎಸ್ಟಿಮೇಟ್. ಈಗ ಅದಕ್ಕೆ ಅಡ್ಮಿಷನ್ ಕೊಡ್ಬೇಕು ಫಸ್ಟ್.
ಬೆಂಗಳೂರಿಗೆ ತಲುಪಲಿಲ್ಲ.
ಎಲ್ಲಿ ಹೋಯ್ತು ಎಸ್ಟಿಮೇಟ್? ಡಿ ಸಿ ಆಫೀಸ್ ಹೋಗಿದೆ ಅಂತಲ್ಲ.
ಡಿ ಸಿ ಆಫೀಸಲ್ಲಿ ಉಂಟಂತೆ. ನಾನು ಮೊನ್ನೆ ಚೆಕ್ ಮಾಡಿದ್ದೆ ಡಿ ಸಿ ಅಲ್ಲಿ ಬೆಂಗಳೂರಲ್ಲಿ.
ಹಾಗಾದ್ರೆ ಮೆನ್ಷನ್ ಮಾಡಿ ಆವಾಗ ಅವ್ರಿಗೆ ಬರುತ್ತೆ. ಅವ್ರಿಗೆ ಬಂದು ಆ ಅಮೌಂಟನ್ನು ಅವ್ರಿಗೆ ಡೆಪಾಸಿಟ್ ಮಾಡಬೇಕು. ಆಮೇಲೆ ಫರ್ದರ್ ಟೆಂಡರ್ ಪ್ರೋಸೆಸ್ ಮಾಡುವಂಥದ್ದು.
ಈ ಆರ್ಡರಲ್ಲಿ ಅವರು ಹಾಕ್ಬೇಕು.
ಅಂತ ಅಂತ ಲೋಕಾಯುಕ್ತ.
ಎರಡು ಹಾಕಿದ್ದಾರೆ, ಆಪ್ಷನ್ ಹಾಕಿದ್ದಾರೆ.
ಎರಡರಲ್ಲಿ ಯಾವುದು ಅಂತ ಹಾಕಿದ್ದಾರೆ, ಎರಡು ಹಾಕಿದ್ದಾರೆ ಒಟ್ಟಿಗೆ.
ಅದು ನಮಗೆ ಅದು ಬೇಕಾದಲ್ಲ.
ಹಾ, ಹೋಗಿದೆ.
ಅನುಮೋದನೆ ಕೊಡ್ಲಿಕ್ಕೆ ಆಗುದಿಲ್ಲ. ಎಸ್ಟಿಮೇಟ್ ಹೋಗಿದೆ.
ಹೋಗಿದೆ.
ಅಲ್ಲ, ಅದು ಯಾವಾಗ
ಆದ್ರೆ ಅವರಿಗೆ ಯಾರು ಅಂತ ಹೇಳಿ
ರಿವೈಸ್ ಆಗ್ತದೆ.
ರಿವೈಸ್ ಮಾಡ್ಬೇಕಾ?
ವರ್ಕ್ ಮಾಡುದು ಯಾರಂತ ಹೇಳಿ ಎರಡು ಜನರದ್ದು ಉಂಟಲ್ಲ.
ಮಾಡ್ತಾರೆ.
ಮೊನ್ನೆ ನಮಗೆ ಹೇಗೆ ಹೇಳಿದ್ರು?
ಮೊನ್ನೆ ನಮ್ಮ ಹತ್ರ ಹೇಳಿದ್ರು, ಈಗ ಒಟ್ಟು ಐದು ಕೋಟಿ ಕೆಲಸ, ಅದರಲ್ಲಿ ಮೂರು ಕೋಟಿ ಹತ್ತು ಲಕ್ಷ ಸ್ಯಾಂಕ್ಷನ್ ಆಗಿದೆ. ಅದಕ್ಕೆ ಆ ಮೂರು ಕೋಟಿ ಹತ್ತು ಲಕ್ಷಕ್ಕೆ ಬಿ ಆರ್ ಡಿ ಅಥವಾ ಇದು ಪಿ ಡಬ್ಲ್ಯೂ ಡಿ ಇಲಾಖೆಯಿಂದ ಆ, ನೀವು ಯಾರಿಗೆ ಕೆಲಸ ಕೊಡ್ತೀರಿ ಅವರಿಂದ ಎಸ್ಟಿಮೇಟ್ ಮಾಡಿಸಿ ನೀವು ಡಿ ಸಿ ಸಬ್ಮಿಟ್ ಮಾಡಬೇಕು, ಡಿ ಸಿ ನಮಗೆ ಸಬ್ಮಿಟ್ ಮಾಡಬೇಕು ಮೊನ್ನೆ ನಮ್ಮ ಹತ್ರ ಹೇಳಿದ್ರು.
ಈಗ ನೀವು ಎರಡು
ಆಯ್ತು ಹೇಳಿ.
ಇದು ಆಕ್ಚುಲಿ ಡಿ ಸಿ ಆರ್ಡರ್ ಮಾಡಬೇಕು.
ಐದು ಐದು ಐವತ್ತಕ್ಕೆ
ಅಪ್ರೂವಲ್ ಕೊಟ್ಟಿದ್ದಾರೆ.
ಎಸ್ಟಿಮೇಟ್ ಕೊಟ್ಟಿರೋದು. ಬಟ್ ಅವರು ಐದು ಹತ್ತರೊಳಗೆ ಮಾಡಿ ಅಂತೇಳಿ ಅದರಲ್ಲಿ ಎರಡು ಕೋಟಿಯನ್ನು ರಿಲೀಸ್ ಮಾಡಿದ್ದಾರೆ.
ಎರಡು ಕೋಟಿ ಆಗಿಲ್ಲ, ಎರಡು ಕೋಟಿ.
ಐದು ಹತ್ತರದ ಓಲ್ಡ್.
ಅಲ್ಲಲ್ಲ, ಅವ್ರು ಟೋಟಲ್ ಐದು ಹತ್ತರಲ್ಲಿ ಎರಡು ಕೋಟಿ ರಿಲೀಸ್ ಆಗಿ ಅದು ವರ್ಕ್ ನಿರ್ಮಿತಿ ಎಲ್ಲ ಕಂಪ್ಲೀಟ್ ಆಗಿದೆ. ಇನ್ನಿರೋದು ಮೂರೇ ಹತ್ತು ಬ್ಯಾಲೆನ್ಸ್.
ವಾಪಸ್
ವಾಪಸ್ ಬಂದಿಲ್ಲ, ಅದು ಟೋಟಲ್ ಅವ್ರು ಆರ್ಡರ್ ಹಾಕಿದ್ರು.
ಈ ಇದಕ್ಕೆ ಹೊಸ ಇದ್ರಲ್ಲಿ.
ಹೌದೌದು, ಇಲ್ಲಿ ನೋಡಿ, ಐದು ಹತ್ತರಲ್ಲಿ ಇನ್ನೂರು ಲಕ್ಷ ರಿಲೀಸ್ ಆಗಿದೆ, ಇನ್ನೂರು ಲಕ್ಷ ಖರ್ಚಾಗಿದೆ ನಿರ್ಮಿತಿಯಿಂದ ಐನೂರ ಹತ್ತರಲ್ಲಿ.
ಅದನ್ನೇ ತೋರಿಸಿದ.
ಹೌದು, ಈಗ ಮುನ್ನೂರ ಹತ್ತು ಮಾತ್ರ ಇರೋದು.
ಈ ವರ್ಷದ ಅನುದಾನ ಅದು. ಈ ವರ್ಷದ ಅನುದಾನ.
ಅಲ್ಲ ಅಲ್ಲ ಸರ್, ಅಲ್ಲ ಅಲ್ಲ, ಅದು ಅಲ್ಲೇ ಟೋಟಲ್ ಐನೂರ ಹತ್ತರಲ್ಲಿ ಇನ್ನೂರು ಖರ್ಚಾಗಿದೆ.
ಇಲ್ಲಪ್ಪ, ಇನ್ನು ಈಗ ಐನೂರ ಐವತ್ತಕ್ಕೆ ಪ್ರಪೋಸಲ್ ಹೋಗಿರೋದು ಮೊನ್ನೆ.
ಅಲ್ಲಲ್ಲ ಸರ್, ಇದು ಹಳೆ ಆರ್ಡರ್, ಅದರಲ್ಲಿ ಐನೂರ ಹತ್ತು ಟೋಟಲ್. ಒಮ್ಮೆ ಒನ್ ಪಾಯಿಂಟ್ ಫೈವ್, ಅದು ಇನ್ನೂರು ಖರ್ಚಾಗಿದೆ ಈಗ.
ಅದೇ ಹೇಳಿದ್ ನಾನು.
ಹಾ, ಇನ್ನೂರು ಖರ್ಚಾಗಿದೆ, ಈಗ ಇರೋದು ಮುನ್ನೂರ ಹತ್ತು ಬ್ಯಾಲೆನ್ಸ್. ಅದ್ರಲ್ಲಿ ಇನ್ನೊಂದು ಅದ್ರಲ್ಲಿ ಮೆನ್ಷನ್ ಮಾಡಿದ್ದಾರೆ.
ಐದರ ನಂತರ, ಐದು ಹತ್ತರ ನಂತರ ಮತ್ತೆ ನಮ್ದು ಐದು ಐವತ್ತು.
ಹೌದು, ಮುನ್ನೂರ ಹತ್ತು ಮಾತ್ರ ಇರೋದು.
ಹಾಗೆ ಉಂಟು.
ಇನ್ನು ಬರೀ ಮಾಡಲಾಗಿರುತ್ತದೆ.
ಆಗಿರುತ್ತದೆ.
ಹಿಂದೆ ಮಾಡಿದ್ದೀವಿ ಅಂತ ಇವಾಗ ಮಾಡಿದ್ದಲ್ಲ.
ಹಿಂದೆ ಮಾಡಿದ್ದು.
ಬ್ಯಾಲೆನ್ಸ್ ಮುನ್ನೂರ ಹತ್ತೆ.
ಮುನ್ನೂರ ಹತ್ತು ಇರೋದು ಬ್ಯಾಲೆನ್ಸ್.
ಮೆನ್ಷನ್ ಮಾಡಿದ್ದಾರೆ.
ಹೌದು.
ಇಲ್ಲ, ಬ್ಯಾಲೆನ್ಸ್ ಟೋಟಲ್ ಐನೂರ ಹತ್ತರೊಳಗೆ ಇದು ಮಾಡಿದ್ದಾರೆ.
ಮಂಜೂರು ಮಾಡುವ ಮಾಡಿರುವ ಅನುದಾನದ ಮಿತಿಯಲ್ಲೇ ಕಾಮಗಾರಿ.
ಐನೂರ ಮೂರು ಎಸ್ಟಿಮೇಟ್ ಹೋಗಿತ್ತಾ?
One point five.
ಐನೂರ ಹತ್ತು.
ಐನೂರ
ಐನೂರ ಹತ್ತು ಎಂತ ಗೊತ್ತಲ್ಲ
ಸರ್, ಒಂದು ಒನ್ನೂರ ಒನ್ ಪಾಯಿಂಟ್ ಫೈವ್ ಹಳೇದು, ಅವರು ಮೊದಲು ಹಳೇದು, ಆಮೇಲೆ ಟೂ ಕ್ರೋರ್ಸ್, ಆಮೇಲೆ ನೂರ ಅರವತ್ತು.
ಮೂರು.
ಐದು ಹತ್ತು ಹೋಗಿದೆಯಾ?
ಐದು ಐನೂರು ಅಲ್ಲ ಅಲ್ಲ ಐನೂರ ಅರವತ್ತು ಸರ್.
ಎರಡು ಕೋಟಿಗೆ ಎಸ್ಟಿಮೇಷನ್ ಕಳಿಸಿದ್ದೇವೆ.
ಹೌದೌದು.
ಎರಡಕ್ಕೆ.
ಎರಡು ಕೋಟಿ ಮತ್ತು ಎರಡು ಹತ್ತರದೊಂದು ಎಸ್ಟಿಮೇಷನ್.
ಹೌದು.
ಇದು ಐದು ಹತ್ತು.
ಐದು ಹತ್ತು ಹೇಗೆ ಬಂತು?
ಅಂದ್ರೆ ಐದು, ನೀವು ಐದು ಐವತ್ತಲ್ಲ ಸರ್ ಕಳಿಸಿದ್ದು?
ಐದು ಐವತ್ತಕ್ಕೆ ಐದು ಹತ್ತಕ್ಕೆ.
ಅಲ್ಲ, ಐದು ಐವತ್ತು ನೀವು ಕಳಿಸಿದ್ದಕ್ಕೆ ಐದು ಹತ್ತಕ್ಕೆ ಮಂಜೂರಾತಿ ಮಾಡಿಕೊಂಡು ಅದು ಗೊತ್ತಾಯ್ತಾ?
ಸರಿ, ಹಾಗೆ ಐದು ಹತ್ತಕ್ಕೆ ಮಾಡಬೇಕು. ಐದು ಹತ್ತಕ್ಕೆ ಮಾಡಬೇಕು.
ನೀವು ಐದು ಐವತ್ತು ಐದು ಹತ್ತು ಮಾಡಬೇಕು.
ಈಗ ಎರಡು ಈಗ ಐದು ಹತ್ತಕ್ಕೆ ಅಮೌಂಟ್ ಡೆಪಾಸಿಟ್ ಮಾಡಬೇಕು.
ಈಗ ನೋಡಿ, ಐದು ಐವತ್ತರ ಲಕ್ಷ ಅಂದಾಜು ಪಟ್ಟಿಯ ಸಲ್ಲಿಸಿದ ಆಡಳಿತಾತ್ಮಕ ಅನುಮೋದನೆ ನೀಡಿ ಅನುದಾನ ಬಿಡುಗಡೆ ಕೋರಲಾಗಿದೆ.
ಐದು ಐವತ್ತೇ ಮಾಡ್ತಾರೆ.
ಅಲ್ಲಿ ಮುನ್ನೂರ ಅರವತ್ತು ಇರೋದು.
ಐಟ್ ಐದು ಹತ್ತೇ ಮಾಡ್ತಾರೆ.
ಐದು ಹತ್ತು ಲಕ್ಷಗಳಿಗೆ ಮಂಜೂರಾತಿ ನೀಡಿ ಎರಡು ಕೋಟಿ ಲಕ್ಷಗಳನ್ನು ಜಿಲ್ಲಾಧಿಕಾರಿ ದಕ್ಷಿಣ ಜಿಲ್ಲೆಯವರಿಗೆ ಬಿಡುಗಡೆ ಮಾಡಲಾಗಿದೆ.
ಅವ್ರಿಗೆ ಬಿಡುಗಡೆ ಮಾಡಿದ್ದಾರೆ.
ಮೇಡಮ್, ಹೇಳಿ ಮೇಡಮ್, ಅಂಬೇಡ್ಕರ್ ಭವನದ ಬಗ್ಗೆ ಈಗ ತಾವು ಭೇಟಿ ಕೊಟ್ಟಿದ್ದೀರಿ.
ಅಂಬೇಡ್ಕರ್ ಭವನ ಈಗಾಗಲೇ ನಮ್ಮದು ತುಂಬ ವರ್ಷದ ಬೇಡಿಕೆ, ಇನ್ನೂ ಅದರ ಕೆಲಸ ಪೂರ್ಣಗೊಳ್ಳಿಲ್ಲ. ಅದಕ್ಕೋಸ್ಕರ ನಾನು ಮೊನ್ನೆ ಬೆಂಗಳೂರಲ್ಲಿ ಅವರಿಗೆ ಮಾತನಾಡಿ, ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಮಾತನಾಡುವಾಗ ಆದಷ್ಟು ಈ ವರ್ಷಕ್ಕೆ ಮುಗಿಸ್ಕೊಡ್ಬೇಕು ಅಂತ ಹೇಳಿದರೆ, ಅದಕ್ಕೆ ಅನುದಾನದ ಕೊರತೆ ಇದ್ದ ಕಾರಣ ಅದನ್ನು ಕೊಡ್ತೇವೆ ಅಂತ ಹೇಳುವ ಭರವಸೆಯನ್ನು ಕೊಟ್ಟಿದ್ದಾರೆ. ಅದಕ್ಕೆ ಎಸ್ಟಿಮೇಟ್ ಮಾಡಿ ಕಳಿಸಿಕೊಟ್ಟಿದ್ದಾರೆ. ಅದಕ್ಕೆ ನಾನು ಇವತ್ತು ವೀಕ್ಷಣೆ ಮಾಡಿದೆ, ಎಷ್ಟು ಕೆಲಸ ಆಗಿದೆ ಅಂತೇಳಿ. ಇನ್ನು ಎಷ್ಟು ಆಗಿದೆ, ಏ, ಮುಂದಿನ ಕೆಲಸ ಇಲ್ಲ, ಇದನ್ನು ಫಿನಿಶ್ ಮಾಡಲಿಕ್ಕೆ ಎಷ್ಟು ಅನುದಾನ ಬೇಕು ಅಷ್ಟನ್ನು ಅನುದಾನವನ್ನು ತರಿಸಿ ಆ ಕೆಲಸ ಎಷ್ಟು ಅರ್ಧದಲ್ಲಿ ಇದ್ದದನ್ನು ಫಿನಿಶ್ ಮಾಡಿಬಿಟ್ಟು ಉದ್ಘಾಟನೆ ಮಾಡಲಿಕ್ಕೆ ಬರುವ, ನಾನು ಹೇಳಿದ್ದೇನೆ, ಬರುವ ಅಂಬೇಡ್ಕರ್ ಜಯಂತಿಯನ್ನು ಇದೇ ಇದರಲ್ಲಿ ಮಾಡುವ ಅಂತ ಹೇಳಿದ್ದೇನೆ. ಅದಕ್ಕೋಸ್ಕರ ಆ ಕೆಲಸವನ್ನು ಶೀಘ್ರವಾಗಿ ಮಾಡಬೇಕು ಅಂತೇಳಿ ಇವತ್ತು ಯಾರು ನಿರ್ಮಿತಿ ಅವರಿಂದ ಆಗುವುದಿಲ್ಲ, ಎರಡು ಕೋಟಿಯವರೆಗೆ ಅವರಿಗೆ ಇರುವಂಥ ಒಂದು ಕೆಲಸ ಮಾಡಲಿಕ್ಕೆ ಮಿತಿ ಇರುವಂಥದ್ದು. ಇನ್ನು ಮೂರು ಕೋಟಿಗೆ ಆ ಕೆಲಸ ಮಾಡಬೇಕಾದ್ರೆ ಪಿ ಆರ್ ಡಿ ಅಥವಾ ಪಿ ಡಬ್ಲ್ಯೂ ಅವರಿಗೆ ಯಾರು ಅವರಿಬ್ಬರಲ್ಲಿ ಯಾರು ಕೆಲಸ ಮಾಡೋದಂತೇಳಿ ನೋಡಿಕೊಂಡು ಅವರಿಬ್ಬರಲ್ಲಿ ಯಾರನ್ನಾದ್ರೂ ಒಬ್ಬರನ್ನು ಆಯ್ಕೆ ಮಾಡಿಕೊಂಡು ಆ ಕೆಲಸವನ್ನು ಪೂರ್ತಿಗೊಳಿಸಲಿಕ್ಕೆ ಅಂತೇಳಿ ಇವತ್ತು ನೋಡಲಿಕ್ಕೆ ಬಂದಿದ್ದೇವೆ. ಆ, ನೀವೆಲ್ಲ ಸಹಕಾರ ಕೊಟ್ಟಿದ್ದೀರಿ. ಆ, ಆದಷ್ಟು ಶೀಘ್ರದಲ್ಲಿ ಇದರ ಕಾಮಗಾರಿ ಮುಗಿಸಿ ಉದ್ಘಾಟನೆ ಮಾಡುವಂಥ ಒಂದು ದಿನವನ್ನು ಕೂಡ ನಿಮಗೆ ಮುಂದಿನ ದಿನದಲ್ಲಿ ಕೊಡಲಿಕ್ಕೆ ಪ್ರಯತ್ನವನ್ನು ಪಡ್ತೇನೆ.
ಈಗ ಸುಮಾರು ಐದು ಪಾಯಿಂಟ್ ಹತ್ತು ಕೋಟಿಯಲ್ಲಿ ಆಲ್ರೆಡಿ ಎರಡು ಕೋಟಿಯ ಕೆಲಸ ಆಗಿದೆ, ಮೂರು ಪಾಯಿಂಟ್ ಹತ್ತು ಕೋಟಿಯ ಕಾಮಗಾರಿ ಇನ್ನು ಬಾಕಿ ಇರುವಂಥದ್ದು, ಅದು ಮುಂದಕ್ಕೆ ನಡೀತದೆ ಅಂತೇಳಿ.
ನಡೀತದೆ, ಹೌದು. ಅದನ್ನು ರಿಲೀಸ್ ಮಾಡಲಿಕ್ಕೆ ನಾನು ಅದು ಬೆಂಗಳೂರಲ್ಲಿ ಮಾತಾಡಿದ್ದೇನೆ ಮೊನ್ನೆ.
ಅದು ಪಿ ಡಬ್ಲ್ಯೂ ಡಿ ಇಲಾಖೆ ವತಿಯಿಂದ ನಡೀತದೆ.
ಅದು ಯಾರು ಮಾ ಕೆಲಸ ಮಾಡಲಿಕ್ಕೆ ಪಿ ಡಬ್ಲ್ಯೂ ಇಲಾಖೆಗೆ ಅದನ್ನು ಮೊನ್ನೆ ಹ್ಯಾಂಡ್ ಓವರ್ ಮಾಡೋದಂತೇಳಿ ಮೀಟಿಂಗಲ್ಲಿ ನಿರ್ಣಯ ಮಾಡಿದ್ದೇವೆ. ಅದನ್ನು ಅವರು ಮಾ ಅವರಿಗೆ ಹ್ಯಾಂಡ್ ಓವರ್ ಮಾಡಿ ಅದರ ಕ್ರಿಯೋಜನೆಯನ್ನು ತಯಾರು ಮಾಡಿ ಆ ಕೆಲಸವನ್ನು ಮುಗಿಸಿಕೊಡುವಾಗೆ ಅವರಿಗೆ ಹೇಳ್ತೇನೆ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟ್. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ.
It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.
ನಮಸ್ಕಾರ ರೈತ ಬಾಂಧವರೇ, ಬಿಸು ಕಳೆಯಿತು, ಇನ್ನೇನು ಕೃಷಿ ಮಾಡೋದಿಕ್ಕೆ ಸೂಕ್ತ ಸಮಯ. ಹಾಗಾಗಿ ಉತ್ತಮ ಗುಣಮಟ್ಟದ ಗಿಡಗಳಿರುವ ನರ್ಸರಿಯನ್ನ ಹುಡುಕ್ತಾ ಇದ್ದೀರಾ? ಹಾಗಾದ್ರೆ ನಮ್ಮ ಸುಳ್ಯದ ಮೊಗರ್ಪಣೆ ಮಸೀದಿ ಮುಂಭಾಗವಿರುವ ಕರ್ನಾಟಕ ಅಗ್ರಿ ಗಾರ್ಡನ್ ನರ್ಸರಿಗೆ ಭೇಟಿ ಕೊಡಿ. ಇಲ್ಲಿ ಮೂರು ಎಕರೆ ಜಮೀನಿನಲ್ಲಿ ತಯಾರಾಗ್ತಾ ಇದೆ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು, ಕೋಕೋ ಗಿಡಗಳು, ಅಡಿಕೆ ಗಿಡಗಳಾದ ಇಂಟರ್ಮಂಗಲ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಸ್ವರ್ಣಮಂಗಳ, ಊರಿನ ಮಂಗಳ ಮತ್ತು ಜಾಯಿಕಾಯಿ ಗಿಡ, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕರಿಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯ ಹಾಗೂ ಶತಮಂಗಲ ಅಡಿಕೆ ಗಿಡಗಳು ಲಭ್ಯ. Karnataka agri garden nursery, Mogarpane, Halegate, Sullia. Booking ಆಗಿ ಇಂದೇ ಸಂಪರ್ಕಿಸಿ nine zero four double eight six five zero one nine, double nine four six five two three eight zero one.